Hi friends, welcome back to my YouTube channel. 12ನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಟಾಸ್ಕ್ ಅನ್ನು ನೀಡಿ ಆ ಟಾಸ್ಕ್ ಅಲ್ಲಿ ಗೆದ್ದ ಟೀಮ್ನ ನಿಗದಿತ ಸದಸ್ಯರು ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆದಿರುತ್ತಾರೆ. ಅದೇ ರೀತಿ ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ನಲ್ಲಿ ಕರುನಾಡ ಕಿಲಾಡಿಗಳು ಟೀಮ್ ವಿನ್ ಆಗಿದ್ದು, ಕರುನಾಡ ಕಿಲಾಡಿಗಳು ಟೀಮ್ನವರು ಕರ್ನಾಟಕ ಕದರ್ ಟೀಮ್ನಿಂದ ಐಶ್ವರ್ಯ ಅವರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿರುತ್ತಾರೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಎರಡನೇ ಟಾಸ್ಕ್ ಅನ್ನು ನೀಡಿದ್ದು, ಎರಡು ತಂಡದ ಒಬ್ಬೊಬ್ಬ ಸದಸ್ಯರು ಬಣ್ಣದ ಕ್ರಮದ ಅನುಸಾರ ಕೋಲನ್ನ ಮೇಜಿನ ಮೇಲೆ ಸಿಕ್ಕಿಸಬೇಕಾಗಿರುತ್ತದೆ. ಅದೇ ರೀತಿ ಕರ್ನಾಟಕ ಕದರ್ ಟೀಮ್ನಿಂದ ಹನುಮಂತ ಅವರು ಹಾಗೂ ಕರುನಾಡ ಕಿಲಾಡಿಗಳು ಟೀಮ್ನಿಂದ ತ್ರಿವಿಕ್ರಮ್ ಅವರು ಈ ಟಾಸ್ಕ್ ಅನ್ನು ಆಡಿದ್ದು, ಈ ಟಾಸ್ಕ್ ನಲ್ಲಿ ತ್ರಿವಿಕ್ರಮ್ ಅವರು ವಿನ್ ಆಗಿರುತ್ತಾರೆ. ಹೌದು, ಕರುನಾಡ ಕಿಲಾಡಿಗಳು ಟೀಮ್ ವಿನ್ ಆಗಿರೋದ್ರಿಂದ ಅವರು ಕರ್ನಾಟಕ ಕದರ್ ಟೀಮ್ನಿಂದ ರಜತ್ ಅವರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡುತ್ತಾರೆ. ಇನ್ನು ಬಿಗ್ ಬಾಸ್ ಚೆಂಡು ಸಾಗಲಿ ಮುಂದೆ ಹೋಗಲಿ ಎನ್ನುವ ಮೂರನೆಯ ಟಾಸ್ಕ್ ಅನ್ನು ನೀಡಿದ್ದು, ಈ ಟಾಸ್ಕ್ನ ಪ್ರಕಾರ ಚೌಕಾಕಾರದ ಮರದ ಹಲಗೆಯಲ್ಲಿ ಎರಡು ಬದಿ ನೀರನ್ನು ತುಂಬಿಸಿಕೊಂಡು ಅದನ್ನ ಕಾಲಿನ ಸಪೋರ್ಟ್ನಿಂದ ಆರಂಭದ ಸ್ಥಳದಿಂದ ಕೊಳವೆ ಇರುವಲ್ಲಿಯ ತನಕ ಅದನ್ನು ತೆಗೆದುಕೊಂಡು ಹೋಗಿ ಆ ನೀರನ್ನ ಪೈಪ್ನ ಮೂಲಕ ಕೊಳವೆಗೆ ತುಂಬಿಸಬೇಕು. ಈ ಟಾಸ್ಕ್ನಲ್ಲಿ ಕರ್ನಾಟಕ ಕದರ್ ಟೀಮ್ನಿಂದ ಧನ್ರಾಜ್ ಅವರು ಹಾಗೂ ಕರುನಾಡ ಕಿಲಾಡಿಗಳು ಟೀಮ್ನಿಂದ ಮಂಜು ಅವರು ಈ ಟಾಸ್ಕ್ ಅನ್ನ ಆಡಿದ್ದು, ಈ ಟಾಸ್ಕ್ ಅಲ್ಲಿ ಚೈತ್ರ ಹಾಗೂ ಐಶ್ವರ್ಯ ಅವರು ಉಸ್ತುವಾರಿಯನ್ನು ನಡೆಸಿದ್ದು, ಚೈತ್ರ ಅವರು ಧನ್ರಾಜ್ ಅವರಿಗೆ ಪದೇ ಪದೇ ಫೌಲ್ ಅನ್ನು ನೀಡುವ ಮೂಲಕ ಟಾಸ್ಕ್ ಅನ್ನು ನಿಲ್ಲಿಸುತ್ತಿದ್ದರು. ಇದರಿಂದ ರಜತ್ ಅವರು ಸಿಟ್ಟಿಗೆದ್ದು ಧನ್ರಾಜ್ ಅವರ ಕೈಯಲ್ಲಿದ್ದ ನೀರನ್ನು ಚೆಲ್ಲುತ್ತಾರೆ. ಇದರಿಂದಾಗಿ ಚೈತ್ರ ಹಾಗೂ ರಜತ್ ನಡುವೆ ದೊಡ್ಡ ಜಗಳ ಸಹ ಆಗುತ್ತೆ. ಈ ಬಳಿಕ ಮಂಜು ಹಾಗೂ ರಜತ್ ಅವರ ಮಧ್ಯೆ ಸಹ ಜಗಳ ಆಗುತ್ತೆ. ಹೌದು, ಮಂಜು ಅವರು ರಜತ್ ಅವರಿಗೆ ಟಿವಿಯಲ್ಲಿ ಗೇಮ್ ನೋಡ್ಕೊ ಬಂದವ್ರದೆಲ್ಲ ಗತಿ ಇದೇ ಆಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ರಜತ್ ಹಾಗೂ ಮಂಜು ಮಧ್ಯೆ ಸಹ ಜಗಳ ಜೋರಾಗಿದೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ನೀಡಿದ ಮೂರನೇ ಟಾಸ್ಕ್ ನಲ್ಲೂ ಸಹ ಕರುನಾಡ ಕಿಲಾಡಿಗಳು ಟೀಮ್ ವಿನ್ ಆಗಿದೆ ಎನ್ನುವ ಮಾಹಿತಿ ಸಹ ಇದೆ. ಹೌದು, ಈ ಟಾಸ್ಕ್ ಅನ್ನು ಸಹ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದರೆ ಸತತವಾಗಿ 3 ಗೇಮ್ ಅನ್ನ ಸಹ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಂತಾಗುತ್ತದೆ. ಆದ್ದರಿಂದ ಕರ್ನಾಟಕ ಕದರ್ ಹಾಗೂ ಕರುನಾಡ ಕಿಲಾಡಿಗಳು ಈ ಎರಡು ಟೀಮ್ನಲ್ಲಿ ನಿಮ್ಮ ಫೇವ್ರೆಟ್ ಟೀಮ್ ಯಾವುದು, ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.